ಆಟೋ ಮತ್ತು ಕ್ಯಾಬ್ ಚಾಲಕರ ತೀವ್ರ ಪ್ರತಿಭಟನೆಯ ಬಳಿಕ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧಿಸಿ ಆದೇಶವನ್ನು ಹೊರಡಿಸಿದೆ. ಬೈಕ್ ಟ್ಯಾಕ್ಸಿ ಅಂತ ಹೇಳಿದ್ರೆ ರ್ಯಾಪಿಡೋ, ಓಲಾ ಮತ್ತು ಬೌನ್ಸ್ ಇವುಗಳಲ್ಲಿ ಬೈಕ್ ಮುಖಾಂತರ ಏನು ರೆಂಟಲ್ ಸರ್ವಿಸ್ ಏನಿದೆ ಅವುಗಳಿಗೆ ನಿಷೇಧವನ್ನು ಹೇರಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾರಿಗೆ ಇಲಾಖೆ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಸಾರಿಗೆ ಇಲಾಖೆಯ ಆದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಸರ್ಕಾರದ ಅಧಿಸೂಚನೆಯ ಪ್ರಕಾರ ಸಾರ್ವಜನಿಕ ಸಾರಿಗೆಗಾಗಿ ಮೊದಲ ಮತ್ತು ಕೊನೆಯ ಹಂತದ ಸಾರಿಗೆ ಸಂಪರ್ಕವನ್ನು ಕಲ್ಪಿಸುವ ಮತ್ತು ಸ್ವಯಂ ಉದ್ಯೋಗ ಅವಕಾಶವನ್ನು ಒದಗಿಸುವ ಉದ್ದೇಶದಿಂದ ಮೋಟಾರು ವಾಹನ ಕಾಯ್ದೆಯ ಅಡಿಯಲ್ಲಿ ದತ್ತವಾದ ಅಧಿಕಾರವನ್ನು ಚಲಾಯಿಸಿ ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯದಲ್ಲಿನ ಎಲ್ಲ ನಗರ ಪ್ರದೇಶಗಳಿಗೆ ಅನ್ವಯಿಸುವಂತೆ ಕರ್ನಾಟಕ ವಿದ್ಯುತ್ ಬೈಕ್ ಟ್ಯಾಕ್ಸಿ ಯೋಜನೆ E V electric vehicle Karnataka E V bike taxi ಯೋಜನೆ ಎರಡು ಸಾವಿರದ ಇಪ್ಪತ್ತ ಒಂದನ್ನು ಜಾರಿಗೊಳಿಸಿತ್ತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಯ ಅಗತ್ಯತೆ ಮತ್ತು ಜಾರಿಯ ಬಗ್ಗೆ ಬಿಎಂಆರ್ಸಿಎಲ್ ವ್ಯವಸ್ಥಾಪಕ ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ರಚಿಸಲಾದ ಸಮಿತಿಯ ವರದಿಯಲ್ಲಿ ಬೈಕ್ ಟ್ಯಾಕ್ಸಿ ಯೋಜನೆಗೆ ಸಂಬಂಧಿಸಿದಂತೆ ವರದಿಯು ಪೂರಕವಾಗಿರುವುದಿಲ್ಲವೆಂದು ತಿಳಿಸಿದೆ. ಪ್ರಸ್ತುತ ಕೆಲವು ಖಾಸಗಿ ಆ್ಯಪ್ ಆಧಾರಿತ ಸಂಸ್ಥೆಗಳು ಮೋಟಾರು ವಾಹನ ಕಾಯ್ದೆ ಮತ್ತು ಅದರಡಿ ರಚಿತವಾದ ನಿಯಮಗಳನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ಸಾರಿಗೆಯೇತರ ನಾನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಕಮರ್ಷಿಯಲ್ ಯೂಸೇಜ್ಗೆ ದ್ವಿಚಕ್ರ ವಾಹನಗಳನ್ನ ಉಪಯೋಗಿಸುತ್ತಿರುವುದು ಕಂಡುಬಂದಿದೆ. ಖಾಸಗಿ ಸಾರಿಗೆ ಕ್ಷೇತ್ರಗಳಲ್ಲಿನ ಇತರೆ ಆಟೋ ರಿಕ್ಷಾ, ಮ್ಯಾಕ್ಸಿ ಕ್ಯಾಬ್ ಮತ್ತು ಟ್ಯಾಕ್ಸಿ ಸಂಘಗಳು ಬೈಕ್ ಟ್ಯಾಕ್ಸಿ ಚಾಲಕರ ವಿರುದ್ಧ ಹಲವಾರು ಬಾರಿ ಸಂಘರ್ಷಗಳು ನಡೆದು ಮೊಕದ್ದಮೆಗಳು ದಾಖಲಾಗುತ್ತಿರುವುದನ್ನ ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುತ್ತಿರುವುದನ್ನ ಹಾಗೂ ಮಹಿಳೆಯರಿಗೆ ಈ ಯೋಜನೆಯು ಅಸುರಕ್ಷಿತವಾಗಿರುವುದನ್ನು ಸಹ ಗಮನಿಸಲಾಗಿದೆ. ಸಾರಿಗೆ ಇಲಾಖೆಯ ರಾಜಸ್ವ ಸಂಗ್ರಹಣೆಗೆ ಮತ್ತು ಪ್ರವರ್ತನಾ ಚಟುವಟಿಕೆಯ ಸಮರ್ಥ ಕಾರ್ಯನಿರ್ವಹಣೆಗೆ ಈ ಯೋಜನೆಯಿಂದ ಕಷ್ಟವಾಗ್ತಿದೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇ ವಿ ಬೈಕ್ ಟ್ಯಾಕ್ಸಿ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್, ಎಲೆಕ್ಟ್ರಿಕ್ ಬ್ಯಾಟ್ರಿ ಚಾಲಿತ ಬೈಕ್ಗಳನ್ನ ರೆಂಟಲ್ಗೆ ಕೊಡುವಂತಹ ಯೋಜನೆಯಿಂದ ಕಷ್ಟ ಆಗ್ತಿದೆ ರಾಜಸ್ವಕ್ಕೆ. ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ವಿದ್ಯುತ್ ಬೈಕ್ ಟ್ಯಾಕ್ಸಿ ಯೋಜನೆ ಎರಡು ಸಾವಿರದ ಇಪ್ಪತ್ತ ಒಂದರ ಇಪ್ಪತ್ತ ಒಂದನ್ನ ಜಾರಿಗೊಳಿಸಿ ಹೊರಡಿಸಲಾದ ಸರ್ಕಾರದ ಅಧಿಸೂಚನೆಯನ್ನ ಈ ಮೂಲಕ ರದ್ದುಪಡಿಸಲಾಗಿದೆ ಅಂತ ಹೇಳಿ. ಅಂದ್ರೆ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ, ಓಲಾ, ರ್ಯಾಪಿಡೋ ಇವುಗಳ ಮುಖಾಂತರ ಬೈಕ್ ಟ್ಯಾಕ್ಸಿಗಳಿಗೆ ಏನು ಅವಕಾಶವನ್ನ, ಅನುಮತಿಯನ್ನು ಕೊಡಲಾಗಿತ್ತು ಎರಡು ಸಾವಿರದ ಇಪ್ಪತ್ತ ಒಂದರ ಅಡಿಯ ಯೋಜನೆಗಳ ಅಡಿಯಲ್ಲಿ, ಅದನ್ನು ವಾಪಸ್ ಪಡೆಯಲಾಗಿತ್ತು. ಬೈಕ್ ಟ್ಯಾಕ್ಸಿ ಅಂದ್ರೆ ಗೊತ್ತಿದೆ ಎಲ್ರಿಗೂ, ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಇದೆ, ಓಲಾ ಬೈಕ್ ಟ್ಯಾಕ್ಸಿ ಇದೆ, ಜೊತೆಗೆ ಬೌನ್ಸ್ ಬೈಕ್ ಟ್ಯಾಕ್ಸಿ ಇದೆ. ಬೌನ್ಸ್ ಅವರು ಬಾಡಿಗೆ ಕೊಡ್ತಾರೆ ಗಾಡಿಯನ್ನ. ರ್ಯಾಪಿಡೋ ಮತ್ತೆ ಓಲಾದಲ್ಲಿ ರೈಡರೇ ಸವಾರ್ ಗ್ರಾಹಕರು ಯಾರು ಇರ್ತಾರೆ ಅವರನ್ನ ಪಿಕ್ ಮಾಡಿ ಡ್ರಾಪ್ ಮಾಡ್ತಾರೆ. ಸೊ ಬಿಗ್ ಡೆವಲಪ್ಮೆಂಟ್ ಹಂಗ್ ನೋಡಕ್ ಹೋದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರಣಗಳೇನು ಅಂತ ಹೇಳಿದ್ರೆ, ಈ ಬೈಕ್ ಟ್ಯಾಕ್ಸಿ ಕಾರಣಕ್ಕೋಸ್ಕರ ಆಟೋ ಕ್ಯಾಬ್ ಚಾಲಕರ ಸಂಘ ಮತ್ತು ಚಾಲಕರು ಮತ್ತೆ ಈ ಬೈಕ್ ಟ್ಯಾಕ್ಸಿ ಬೈಕನ್ನು ಯಾರು ರೆಂಟಲ್ ಸರ್ವಿಸಿಗೆ ಬಿಡ್ತಾರೆ ಅವರ ನಡುವೆ ಸಂಘರ್ಷಗಳಾಗಿದೆ ಎನ್ನುವಂಥದ್ದು ಒಂದು. ಎರಡನೆಯದ್ದು ಮಹಿಳೆಯರಿಗೆ ಅಸ ಅಸುರಕ್ಷಿತವಾಗಿದೆ ಇದೆ ಎನ್ನುವಂಥದ್ದು ಎರಡನೆಯ ಅಂಶ. ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಈ ಸಂಘರ್ಷದ ಕಾರಣದಿಂದ. ಸರ್ಕಾರ ಕೊಡಬೇಕಾದಂಥ ರೀಸನ್ ಅಲ್ಲ ಇದು ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ. ಆಟೋ ಚಾಲಕರು, ಕ್ಯಾಬ್ ಚಾಲಕರು ಮತ್ತೆ ಬೈಕನ್ನ ರೆಂಟಲ್ಗೆ ಬಾಡಿಗೆ ಸರ್ವಿಸಿಗೆ ಬಿಡ್ತಾ ಇರುವಂಥವ್ರು, ಅದನ್ನು ಬಾಡಿಗೆಗೆ ಓಡಿಸ್ತಾ ಇರುವಂಥವ್ರ ನಡುವೆ ಸಂಘರ್ಷ ಆಗ್ತಿದೆ ಎನ್ನುವಂಥದ್ದು, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ತಿದೆ ಎನ್ನುವಂಥ ಅಂಶವನ್ನ ಸರ್ಕಾರ ಉಲ್ಲೇಖ ಮಾಡಿದೆ. ವಿಚಿತ್ರ ಅಂತ ಅನಿಸ್ತಾ ಇದೆ. ಬಟ್ ರಾಜಸ್ವ ಸಂಗ್ರಹಣೆಗೆ ಅಂದ್ರೆ ಸರ್ಕಾರಕ್ಕೆ ರೆವಿನ್ಯೂ ಏನು ಬರ್ತಾ ಇದೆ ಅದಕ್ಕೆ ಹೊಡೆತ ಬಿದ್ದಿದೆ ಅಂತ ಹೇಳಿ ಸರ್ಕಾರ ಹೇಳ್ಕೊಂಡಿದೆ. ಬಟ್ ಇಲ್ಲಿ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಅಂಶವನ್ನ ನಾವು ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ಓಲಾದವರು ಭವಿಷ್ ಅಗ್ರವಾಲ್, ಓಲಾ ಕಂಪನಿಯ ಮಾಲೀಕರು, ಇವರು ಸೆಪ್ಟೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬೆಂಗಳೂರಲ್ಲಿ ಮತ್ತೆ ಓಲಾ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಅಂದ್ರೆ ಓಲಾ ಎಲೆಕ್ಟ್ರಿಕ್ ಬೈಕ್ ಏನಿದೆ ಅದನ್ನ ಬಾಡಿಗೆಗೆ ಸರ್ವಿಸಿಗೆ ಕೊಡ್ಲಿಕ್ಕೆ ಅವಕಾಶವನ್ನ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಅಂದ್ರೆ ಯಾರ ಬಳಿ ಓಲಾ ಎಲೆಕ್ಟ್ರಿಕ್ ಬೈಕ್ ಇದೆಯೋ, ಸ್ಕೂಟರ್ ಇದೆಯೋ ಅವರು ಅದನ್ನ ಬಾಡಿಗೆಗೆ ಓಡಿಸ್ಬೋದು ಅಂತ ಹೇಳಿ ಅವರು ಅದರಲ್ಲಿ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಐದು ಕಿಲೋಮೀಟರ್ನ ದೂರ ಸರೌಂಡಿಂಗ್ಸಿಗೆ ಇನ್ ಕೆ ಬೈಕ್ ಟ್ಯಾಕ್ಸಿಯಲ್ಲಿ ಹೋದ್ರೆ ಇಪ್ಪತ್ತೈದು ರೂಪಾಯಿ, ಹತ್ತು ಕಿಲೋಮೀಟರ್ನ ಸರೌಂಡಿಂಗ್ಸ್ನ ಒಳಗಡೆ ಹೋದ್ರೆ ಐವತ್ತು ರೂಪಾಯಿ. ಅಂದ್ರೆ ಆಟೋ ಮತ್ತು ಕ್ಯಾಬ್ನಲ್ಲಿ ಏನು ನಾವು ರೆಂಟಲ್ ಸರ್ವಿಸಿಗೆ ಓಲಾ ಮತ್ತು ಊಬರ್ನಲ್ಲಿ ಆಟೋ, ರ್ಯಾಪಿಡೋದಲ್ಲಿ ಆಟೋ ಮತ್ತು ಕ್ಯಾಬಿಗೆ ಏನು ಹೋಗ್ಬೋದು, ಅಲ್ಲಿ ನಾವು ಕೊಡಬಹುದಾದಂತಹ ಚಾರ್ಜ್ಗಿಂತ ಅರ್ಧದಷ್ಟಕ್ಕೆ ಓಲಾ ಎಲೆಕ್ಟ್ರಿಕ್ ಬೈಕ್ನಲ್ಲಿ ನೀವು ಸಂಚಾರವನ್ನು ಮಾಡ್ಬೋದು, ಓಡಾಟವನ್ನು ಮಾಡ್ಬೋದು ಎನ್ನುವಂಥ ಅಂಶವನ್ನ ಸೆಪ್ಟೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಹೇಳ್ತಾರೆ. ಆವಾಗ ಯಾಕೆ ಅವರು ಆ ಸಂದರ್ಭದಲ್ಲಿ ಇದನ್ನು ರೀಇಂಟ್ರೊಡ್ಯೂಸ್ ಮಾಡಿದ್ರು ಬೆಂಗಳೂರಲ್ಲಿ ಅಂತ ಹೇಳಿದ್ರೆ, ಕಾರಣ ಎರಡು ಸಾವಿರದ ಇಪ್ಪತ್ತ ಒಂದರ ಸರ್ಕಾರದ ಯೋಜನೆಯ ಪ್ರಕಾರ ರಾಜ್ಯದಲ್ಲಿ ಎಲೆಕ್ಟ್ರಿಕ್ ಬೈಕ್ಗಳನ್ನು ಟ್ಯಾಕ್ಸಿಗಳಾಗಿ ಬಾಡಿಗೆಗೆ ಓಡಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಈಗ ಆ ಯೋಜನೆಯನ್ನ ಸರ್ಕಾರ ವಾಪಸ್ ಪಡೆದಿದೆ. ಬಟ್ ಇಲ್ಲೊಂದು ವೆರಿ ಇಂಪಾರ್ಟೆಂಟ್ ಅಂಶ ಇದೆ. ಏನು ಅಂತ ಹೇಳಿದ್ರೆ, ಜನವರಿಯಲ್ಲಿ, ಇದೇ ವರ್ಷದ ಜನವರಿ ಇಪ್ಪತ್ತ ಎರಡನೆಯ ತಾರೀಕು ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಎಲ್ಲಾ ರಾಜ್ಯಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದೆ. ಏನು ಅಂತ ಹೇಳಿದ್ರೆ, I am directed to say that it has been brought to the notice of this ministry that certain states and U Ts, union territories, are while processing application for grant of permit taking a view that motorcycle is not eligible to ply under contract carriage or operate as a transport vehicle. ಹೀಗಾಗಿ all the states and U Ts, union territories are advised to accept and process applications for contract carriage permits for motorcycles in accordance with the provisions of Motor Vehicle Act and the rules thereunder. ಅಂತ ಹೇಳಿದ್ರೆ ಇದೇ ವರ್ಷದ ಜನವರಿ ಇಪ್ಪತ್ತ ಎರಡನೇ ತಾರೀಕು ಹೊಸ ವರ್ಷದ ಆರಂಭದಲ್ಲೇ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಎಲ್ಲಾ ರಾಜ್ಯಗಳಿಗೆ ಸೂಚನೆಯನ್ನ ಕೊಟ್ಟಿದೆ, ಬೈಕ್ ಟ್ಯಾಕ್ಸಿಗಳಿಗೆ ಅನುಮತಿಯನ್ನ ಕೊಡಬೇಕು ರಾಜ್ಯ ಸರ್ಕಾರಗಳು ಅಂತೇಳಿ. ಅಂದರೆ ಬೈಕ್ ಟ್ಯಾಕ್ಸಿಗಳಿಗೆ ಹೇಗೆ ಆಟೋ, ಕ್ಯಾಬು, ಟ್ಯಾಕ್ಸಿಗಳಲ್ಲಿ ಬಾಡಿಗೆಗೆ ಓಡಿಸಲಾಗ್ತಾ ಇದೆಯೋ ಅದನ್ನ ಅದೇ ರೀತಿ ಬೈಕ್ಗಳಿಗೂ ಕೂಡ ಅವಕಾಶವನ್ನ ಕೊಡಬೇಕು, ಪ್ರೋಸೆಸ್ ಮಾಡಬೇಕು ಅದನ್ನ ಅಂತ ಹೇಳಿದ್ದಾರೆ. ಈಗ ರಾಜ್ಯ ಸರ್ಕಾರ ನೋಡಿದ್ರೆ ಈ ಆದೇಶ ಬಂದ ಒಂದೂವರೆ ತಿಂಗಳ ಬಳಿಕ ಈಗ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ ಒಂದರ ಯೋಜನೆಯನ್ನು ವಾಪಸ್ ಪಡೆದಿದೆ. ಇತ್ತ ದೆಹಲಿಯಲ್ಲೂ ಕೂಡ ರ್ಯಾಪಿಡೋ ಟ್ಯಾ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡೋದ್ರ ಸಂಬಂಧ ದೊಡ್ಡ ಕಾನೂನು ಹೋರಾಟಗಳಾಗಿವೆ. ದೆಹಲಿಯ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ದೆಹಲಿಯಲ್ಲಿ ಕಳೆದ ವರ್ಷದ ಅಂತ್ಯದ ವೇಳೆಗೆ ಅಂದ್ರೆ ಎಲೆಕ್ಟ್ರಿಕ್ ಬೈಕ್ಗಳೇನಿದೆ ಅವುಗಳನ್ನ ಬಾಡಿಗೆಗೆ ಬಿಡಬಹುದು ಅಂತೇಳಿ ಅನುಮತಿಯನ್ನು ಕೊಟ್ಟಿದೆ. ಎಲೆಕ್ಟ್ರಿಕ್ ಬೈಕುಗಳನ್ನ ಬಾಡಿಗೆಗೆ ಬಿಡಬಹುದು ಅಂತೇಳಿ ಅನುಮತಿಯನ್ನು ಕೊಟ್ಟಿದೆ. ಪೆಟ್ರೋಲ್ ನಿಂದ ಓಡುವಂತಹ ಬೈಕುಗಳಿಗೆ ಅನುಮತಿ ಇಲ್ಲ, ಆದ್ರೆ ಎಲೆಕ್ಟ್ರಿಕ್ ಬೈಕ್ಗಳಾದ್ರೆ ಅವುಗಳನ್ನ ಬಾಡಿಗೆಗೆ ಬಿಡಬಹುದು ಅಂತೇಳಿ ಅನುಮತಿಯನ್ನು ಕೊಟ್ಟಿದೆ, ಆಟೋ ಕ್ಯಾಬ್ಗಳ ತರನೇ. ಸೊ ಕ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಈಗ ತೀರಾ ಕಾಂಟ್ರಡಿಕ್ಟರಿ ತೀರ್ಮಾನವನ್ನ ತೆಗೆದುಕೊಂಡಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತೆರಡನೆಯ ತಾರೀಕು ಕೇಂದ್ರ ಸರ್ಕಾರನೇ ಸೂಚನೆ ಕೊಟ್ಟಿದೆ, ಅಡ್ವೈಸ್ ಮಾಡಿದೆ, ಪರ್ಮಿಷನ್ ಕೊಡಿ ಬೈಕ್ ಟ್ಯಾಕ್ಸಿಗಳಿಗೆ ಅಂತೇಳಿ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲೂ ಯೋಜನೆ ಇತ್ತು, ಈಗ ಸರ್ಕಾರ ಹಿಂಪಡೆದಿದೆ. ಆಟೋ ಕ್ಯಾಬ್ ಚಾಲಕರು ಮತ್ತೆ ಸಂಘದವರು ಮತ್ತೆ ಈ ಬೈಕ್ ಟ್ಯಾಕ್ಸಿನವರ ಜೊತೆಗೆ ಜಗಳ ಆಗ್ತಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಕಾನೂನು ಹೋರಾಟದಲ್ಲಿ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಇದು ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಇದು ಆಟೋ ಚಾಲಕರು, ಕ್ಯಾಬ್ ಚಾಲಕರನ್ನ ಸಮಾಧಾನ ಪಡಿಸುವಂತಹ ಕಾರ್ಯಕ್ರಮ ತರ ಇದೆ ರಾಜ್ಯ ಸರ್ಕಾರದ ತೀರ್ಮಾನ. ಆಟೋ ಚಾಲಕರು ಮತ್ತೆ ಕ್ಯಾಬ್ ಚಾಲಕರನ್ನ ಸಮಾಧಾನ ಪಡಿಸುವಂತಹ ರೀತಿಯಲ್ಲಿದೆ. ಕೇಂದ್ರ ಸರ್ಕಾರವೇ ರಾಜ್ಯಗಳಿಗೆ ಅಡ್ವೈಸ್ ಮಾಡಿದ ಮೇಲೆ ಕೋರ್ಟ್ನಲ್ಲಿ ಇದು ಹೇಗೆ ಸಸ್ಟೈನ್ ಆಗುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇತ್ತ ದೆಹಲಿಯಲ್ಲಿ ಎಲ್ಲಿ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳಿಗೆ ಅನುಮತಿ ಕೊಟ್ಟಿದ್ರ ಸಂಬಂಧ ಪರ ವಿರೋಧದ ದೊಡ್ಡ ಕಾನೂನು ಹೋರಾಟ ನಡೆದು, ಅಲ್ಲೂ ಕೂಡ ಈಗ ಎಲೆಕ್ಟ್ರಿಕ್ ಬ್ಯಾಟ್ರಿ ಆಧಾರಿತ ಬೈಕುಗಳು, ಅಂದ್ರೆ ಎಲೆಕ್ಟ್ರಿಕ್ ಬ್ಯಾಟ್ರಿಯಿಂದ ಓಡುವಂಥ ಬೈಕುಗಳಿಗೆ ಅದನ್ನ ರೆಂಟಿಗೆ ಬಿಡಲಿಕ್ಕೆ ಅನುಮತಿ ಕೊಟ್ಟಿರುವ ಹೊತ್ತಲ್ಲಿ ಇವೆಲ್ಲವೂ ಕೂಡ ಮುಂದಿನ ಕಾನೂನು ಹೋರಾಟದಲ್ಲಿ ಮೆನ್ಷನ್ ಆಗ್ತವೆ. ಇವೆಲ್ಲ ತಾತ್ಕಾಲಿಕ ಸಮಾಧಾನದ ಪ್ರಯತ್ನಗಳಷ್ಟೇ. ತಾತ್ಕಾಲಿಕವಾಗಿ ಆಟೋದವರನ್ನ ಸಮಾಧಾನ ಮಾಡಬೇಕು, ಕ್ಯಾಬ್ನವರನ್ನ ಸಮಾಧಾನ ಮಾಡಬೇಕು ಎನ್ನುವಂಥ ತಾತ್ಕಾಲಿಕ ಪ್ರಯತ್ನಗಳಷ್ಟೇ ಹೊರತು ಈ ಹೋರಾಟದಲ್ಲಿ ರಾಜ್ಯ ಸರ್ಕಾರ ಗೆಲ್ಲುತ್ತೆ ಅಂತ ಹೇಳಿ ಹೇಳಕ್ಕಾಗಲ್ಲ ಸದ್ಯದ ಸನ್ನಿವೇಶದಲ್ಲಿ.